ಸ್ನೇಹಿತರೆ ನಮಸ್ಕಾರ. ಶಿವನ ಉಗ್ರ ರೂಪಗಳಲ್ಲಿ ಕಾಲಭೈರವನು ಒಬ್ಬನು. ಕಾಲಕ್ಕೆ ಕಾಲನು, ಮಹಾಕಾಲ್ ಕಾಲಭೈರವನು. ಸ್ನೇಹಿತರೆ, ಇಂದಿನ ಸಂಚಿಕೆಯಲ್ಲಿ ಜಗದ್ಗುರು ಶ್ರೀಮದ್ ಶಂಕರಾಚಾರ್ಯ ವಿರಚಿತ ಕಾಲಭೈರವಾಷ್ಟಕದ ಶ್ಲೋಕದ ಅರ್ಥಗಳನ್ನು ತಿಳಿಯುವ ಪ್ರಯತ್ನ ಮಾಡೋಣ. ಯಾರು ನಿತ್ಯ ಕಾಲಭೈರವಾಷ್ಟಕದ ಪಠಣೆ ಮಾಡುತ್ತಾರೋ ಅಂಥವರಿಗೆ ಭಕ್ತಿ, ಚಿತ್ತಶುದ್ಧಿ, ವೈರಾಗ್ಯ, ಕಡೆಗೆ ಮೋಕ್ಷವನ್ನೇ ಪ್ರಸಾದಿಸುತ್ತಾನೆ ಕಾಲಭೈರವನು. ಕಾರಾಗೃಹವಾಸದಂತಹ ಕ್ಲಿಷ್ಟಕರ ಪರಿಸ್ಥಿತಿಯಿಂದಲೂ ಕಾಪಾಡುವ ಶಕ್ತಿ ಕಾಲಭೈರವನ ಉಪಾಸನೆ, ಮಂತ್ರ, ಜಪ ಹಾಗೂ ಕಾಲಭೈರವಾಷ್ಟಕಕ್ಕೆ ಇದೆ ಎಂದು ಹಿರಿಯರು ಹೇಳ್ತಾರೆ. ಜಗದ್ಗುರು ಶಂಕರಾಚಾರ್ಯರು ಸಾಕ್ಷಾತ್ ದರ್ಶಿಸಿ ರಚಿಸಿದ ಈ ಶ್ಲೋಕದ ಅರ್ಥವನ್ನು ನೀವು ತಿಳಿದರೆ ಈ ಶ್ಲೋಕವನ್ನು ಓದುವಾಗ ನೀವು ಧ್ಯಾನಾವಸ್ಥೆಗೆ ತಲುಪಿ ಕಾಲಭೈರವನ ವಿರಾಟ್ ಸ್ವರೂಪವನ್ನು ದರ್ಶಿಸಬಹುದು ಎಂಬುದೇ ನನ್ನ ಉದ್ದೇಶ. ದೇವರಾಜ ಸೇವ್ಯಮಾನ ಪಾವನಾಂಘ್ರಿ ಪಂಕಜಂ ವ್ಯಾಲಯಜ್ಞ ಸೂತ್ರಮಿಂದು ಶೇಖರಂ ಕೃಪಾಕರಂ ನಾರದಾದಿ ಯೋಗಿ ವೃಂದ ವಂದಿತಂ ದಿಗಂಬರಂ ಕಾಶಿಕಾಪುರಾಧಿನಾಥ ಕಾಲಭೈರವಂ ಭಜೆ. ದೇವರಾಜ ಸೇವ್ಯಮಾನ ಪಾವನಾಂಘ್ರಿ ಪಂಕಜಂ ಅಂದ್ರೆ ದೇವತೆಗಳ ರಾಜನಾದ ಇಂದ್ರನು ಪೂಜಿಸಿ ಸೇವಿಸುವ ಪಾದ ಪದ್ಮಗಳನ್ನುಳ್ಳವನು ಎಂದರ್ಥ. ವ್ಯಾಲಯಜ್ಞ ಸೂತ್ರಮಿಂದು ಶೇಖರಂ ಕೃಪಾಕರಂ. ವ್ಯಾಲಯಜ್ಞ ಸೂತ್ರವೆಂದರೆ ಸರ್ಪಗಳನ್ನು ಯಜ್ಞೋಪವೀತದಂತೆ ಧರಿಸಿದವನು ಎಂದರ್ಥ. ಸರ್ಪ ಭಯಕ್ಕೆ ಹಾಗೂ ಮೃತ್ಯುವಿಗೆ ಸಂಕೇತ, ಅಂದ್ರೆ ಮೃತ್ಯುಂಜಯನೆಂದರ್ಥ. ಇಂದು ಶೇಖರಂ ಅಂದ್ರೆ ಚಂದ್ರನನ್ನೇ ಆಭರಣವನ್ನಾಗಿ ಧರಿಸಿದವನು ಎಂದರ್ಥ. ಕೃಪಾಕರಂ ಅಂದ್ರೆ ನಮ್ಮೆಲ್ಲರ ಮೇಲೆ ಕೃಪೆಯುಳ್ಳವನು ಎಂದರ್ಥ. ನಾರದಾದಿ ಯೋಗಿ ವೃಂದ ವಂದಿತಂ ಅಂದ್ರೆ ನಾರದಾದಿ ಯೋಗಿ ಮುನಿಗಳಿಂದ ನಿತ್ಯ ವಂದನೆಗಳನ್ನು ಪೂಜೆಗಳನ್ನು ಸ್ವೀಕರಿಸುವವನು ಎಂದರ್ಥ. ದಿಗಂಬರಂ ಅಂದ್ರೆ ದಿಕ್ಕುಗಳನ್ನೇ ಅಂಬರವಾಗಿ ಅಂದ್ರೆ ತನ್ನ ವಸ್ತ್ರವಾಗಿ ಧರಿಸಿದವನು ಎಂದರ್ಥ. ಕಾಶಿಕಾಪುರಾಧಿನಾಥ ಕಾಲ ಭೈರವಂ ಭಜೆ ಅಂದ್ರೆ ಕಾಶಿಪುರ ನಿವಾಸಿಯಾದ ಕಾಶಿಗೆ ಅಧಿಪತಿಯಾದ ಕಾಲ ಭೈರವನನ್ನು ಭಜಿಸುತ್ತಿದ್ದೇನೆ ಎಂದರ್ಥ. ಭಾನುಕೋಟಿ ಭಾಸ್ಕರಂ ಭವಾಬ್ದಿ ತಾರಕಂ ಪರಂ. ಭಾನುಕೋಟಿ ಭಾಸ್ವರಂ ಅಂದ್ರೆ ಕೋಟಿ ಸೂರ್ಯರ ತೇಜಸ್ಸುಳ್ಳವನು ಎಂದರ್ಥ. ಭವಾಬ್ದಿ ತಾರಕಂ ಪರಂ ಅಂದ್ರೆ ಹುಟ್ಟು ಸಾವಿಂಬ ಈ ಸಂಸಾರದ ಸುಳಿಯಿಂದ ನಮ್ಮನ್ನು ಆಚೆ ತರುವ ಶಕ್ತಿ ಉಳ್ಳವನು ಎಂದರ್ಥ. ಪರಂ ಅಂದರೆ ಸಾಕ್ಷಾತ್ ಪರಮೇಶ್ವರನ ಸ್ವರೂಪವೆಂದು. ನೀಲಕಂಠ ಮೀಪ್ಸಿತಾರ್ಥ ದಾಯಕಂ ತ್ರಿಲೋಚನಂ. ನೀಲಕಂಠ ಮೀಪ್ಸಿತಾರ್ಥ ಅಂದ್ರೆ ಕಂಠದ ಮೇಲೆ ನೀಲಿ ಮಚ್ಚೆ ಇರುವವನು ಎಂದರ್ಥ. ಕ್ಷೀರಸಾಗರ ಮಥನದಲ್ಲಿ ವಿಷ ಉದ್ಭವಿಸಿದಾಗ ಆ ವಿಷದಿಂದ ಸಮಸ್ತ ಲೋಕಗಳನ್ನು ಕಾಪಾಡಲು ಆ ವಿಷವನ್ನು ತಾನು ಸ್ವೀಕರಿಸಿ ತನ್ನ ಕಂಠದಲ್ಲಿಟ್ಟುಕೊಂಡು ನೀಲಕಂಠನಾದ ಎಂದರ್ಥ. ಈಪ್ಸಿತಾರ್ಥದಾಯಕಂ ಅಂದ್ರೆ ಇಹಲೋಕ ಕಾಂಕ್ಷೆಗಳನ್ನು ಕೋರಿಕೆಗಳನ್ನು ತೀರಿಸುವವನು ಎಂದರ್ಥ.
ತ್ರಿಲೋಚನಂ ಅಂದ್ರೆ ಸೂರ್ಯ, ಚಂದ್ರ, ಅಗ್ನಿ ಎಂಬ ಮೂರು ಕಣ್ಣುಗಳನ್ನುಳ್ಳವನು ಎಂದರ್ಥ, ತ್ರಿನೇತ್ರನು ಎಂದರ್ಥ. ಕಾಲ ಕಾಲ ಮಂಬುಜಾಕ್ಷ ಮಕ್ಷಶೂಲ ಮಕ್ಷರಂ. ಕಾಲ ಕಾಲ ಅಂದ್ರೆ ಟೈಮ್. ಈ ಸೃಷ್ಟಿಯಲ್ಲಿ ಪ್ರತಿಯೊಂದು ಜೀವಕೋಟಿಯು ಪ್ರಾಣಿಕೋಟಿಯು ನಡೆಯುತ್ತಿರುವುದು ಟೈಮ್ನ ಆಧಾರದ ಮೇಲೆ. ಟೈಮ್ ಮುಗಿದ ಮೇಲೆ ಪ್ರತಿಯೊಂದು ನಶಿಸಿ ಹೋಗುತ್ತದೆ. ಆ ಕಾಲಕ್ಕೆ ಕಾಲನು ಮಹಾಕಾಲ್ ಅಂದ್ರೆ ಕಾಲವನ್ನೇ ಶಾಸನೆ ಮಾಡುವ ಮಹಾಕಾಲನೆಂದರ್ಥ. ಅಂಬುಜಾಕ್ಷ ಅಂದ್ರೆ ಪದ್ಮದಂತಹ ಕಣ್ಣುಗಳನ್ನುಳ್ಳವನು ಎಂದರ್ಥ. ಯಾರು? ಕಾಶಿಕಾಪುರಾಧೀನಾಥ ಕಾಲಭೈರವಂ ಭಜೆ. ಶೂಲಟಂಕ ಪಾಶದಂಡ ಪಾಣಿಮಾದಿ ಕಾರಣಂ ಶ್ಯಾಮಕಾಯಮಾದಿದೇವ ಮಕ್ಷರಂ ನಿರಾಮಯಂ ಭೀಮ ವಿಕ್ರಮಂ ಪ್ರಭುಂ ವಿಚಿತ್ರ ತಾಂಡವ ಪ್ರಿಯಂ ಕಾಶಿಕಾಪುರಾಧಿನಾಥ ಕಾಲಭೈರವಂ ಭಜೆ. ಶೂಲಟಂಕ ಪಾಶದಂಡ ಪಾಣಿಮಾದಿ ಕಾರಣಂ ಅಂದ್ರೆ ಶೂಲ ಅಂದ್ರೆ ತ್ರಿಶೂಲವನ್ನು, ಟಂಕ ಅಂದ್ರೆ ಗೊಡ್ಡಳಿಯನ್ನು, ಪಾಶವನ್ನು, ದಂಡ ಅಂದ್ರೆ ಎಲ್ಲರನ್ನೂ ದಂಡಿಸುವ ಒಂದು ಆಯುಧವನ್ನು ತನ್ನ ಕೈಗಳಲ್ಲಿ ಅಲಂಕಾರವಾಗಿ ಧರಿಸಿದವನು ಎಂದರ್ಥ. ಸರ್ವ ಕಾರಣಗಳಿಗೂ ಕಾರಣನು ಎಂದರ್ಥ. ಶ್ಯಾಮಕಾಯ ಮಾದಿದೇವ ಮಕ್ಷರಂ ನಿರಾಮಯಂ. ಶ್ಯಾಮಕಾಯ ಅಂದ್ರೆ ಈ ಸೃಷ್ಟಿಯ ಮೂಲವನ್ನು ಹುಡುಕುತ್ತಾ ಹೋದರೆ ನಮಗೆ ಸಿಗುವುದು ಅಗಾಧವಾದ ಕತ್ತಲೆ. ಅದಕ್ಕೆ ನಾವು ಶಿವ, ವಿಷ್ಣು ಹಾಗೂ ಭೈರವರನ್ನು ಶ್ಯಾಮಕಾಯರೆಂದು ಕರೆಯುತ್ತೇವೆ. ಆದಿದೇವಂ ಅಂದ್ರೆ ಎಲ್ಲರಿಗೂ ಮುಂಚೆ, ಈ ಸೃಷ್ಟಿಯ ಆವಿರ್ಭಾವಕ್ಕೂ ಮುಂಚೆಯಿಂದಲೂ ಇರುವವನು ಎಂದರ್ಥ. ಅಕ್ಷರಂ ಅಂದ್ರೆ ನಾಶವಿಲ್ಲದವನು, ಕ್ಷರವಾಗದವನು ಎಂದರ್ಥ. ನಿರಾಮಯಂ ಅಂದ್ರೆ ಪ್ರಾಪಂಚಿಕ ಬಂಧಗಳಿಂದ, ಬಾಧೆಗಳಿಂದ ವಿಮುಕ್ತನಾದವನು ಹಾಗೂ ನಮ್ಮನ್ನು ಆಗಿಸುವವನು ಎಂದರ್ಥ. ಭೀಮ ವಿಕ್ರಮಂ ಪ್ರಭುಂ ವಿಚಿತ್ರ ತಾಂಡವ ಪ್ರಿಯಂ. ಭೀಮ ವಿಕ್ರಮಂ ಅಂದ್ರೆ ಭಯಂಕರವಾದ ಶೌರ್ಯ ಉಳ್ಳವನು ಎಂದರ್ಥ. ಪ್ರಭುಂ ಅಂದ್ರೆ ನಮ್ಮೆಲ್ಲರ ಪ್ರಭು, ಅಂದ್ರೆ ಲೋಕಪಾಲಕನೆಂದರ್ಥ. ವಿಚಿತ್ರ ತಾಂಡವ ಪ್ರಿಯಂ. ವಿಚಿತ್ರ ತಾಂಡವ ಅಂದ್ರೆ ಆ ಪರಮೇಶ್ವರನು ಮಾಡುವ ವಿಚಿತ್ರ ತಾಂಡವ. ನೀವು ನಟರಾಜ ಸ್ವರೂಪವನ್ನು ನೋಡಿದರೆ ಆ ತಾಂಡವದಲ್ಲೇ ಸೃಷ್ಟಿಯೂ ಹಾಗೂ ಲಯವೂ ಆಗುತ್ತದೆ. ನೀವು ಸೂಕ್ಷ್ಮವಾಗಿ ನೋಡಿದರೆ ನಟರಾಜ ಸ್ವರೂಪದಲ್ಲಿ ಒಂದು ಕೈಯಲ್ಲಿ ಅಗ್ನಿ, ಮತ್ತೊಂದು ಕೈಯಲ್ಲಿ ಢಮರುವನ್ನು ನೋಡಬಹುದು. ಢಮರು ಅಂದ್ರೆ ಶಬ್ದ, ಸೃಷ್ಟಿಯ ಸಂಕೇತ. ಅಗ್ನಿ ಅಂದ್ರೆ ಸೃಷ್ಟಿಯ ಅಂತ್ಯದ ಸಂಕೇತ. ಅಂದ್ರೆ ಆ ಪರಮೇಶ್ವರನ ತಾಂಡವದಲ್ಲೇ ಈ ಸೃಷ್ಟಿಯು ಮೊದಲಾಗಿ ಅಂತ್ಯವಾಗುತ್ತದೆ ಎಂದರ್ಥ. ಅದಕ್ಕೆ ಅದು ವಿಚಿತ್ರ ತಾಂಡವ ಹಾಗೂ ಶಿವ ವಿಚಿತ್ರ ತಾಂಡವ ಪ್ರಿಯ. ಭುಕ್ತಿ ಮುಕ್ತಿದಾಯಕಂ ಪ್ರಶಸ್ತ ಚಾರು ವಿಗ್ರಹಂ ಭಕ್ತವತ್ಸಲಂ ಸ್ಥಿರಂ ಸಮಸ್ತ ಲೋಕ ವಿಗ್ರಹಂ ನಿಕ್ವಣನ್ ಮನೋಜ್ಞ ಹೇಮ ಕಿಂಕಿಣೀಲ ಸತ್ಕಟಿಂ ಕಾಶಿಕಾಪುರಾಧಿನಾಥ ಕಾಲಭೈರವಂ ಭಜೆ. ಭುಕ್ತಿ ಮುಕ್ತಿದಾಯಕಂ ಪ್ರಶಸ್ತ ಚಾರು ವಿಗ್ರಹಂ. ಭುಕ್ತಿ ಅಂದ್ರೆ ಈ ಸಾಂಸಾರಿಕ ಅವಸರಗಳನ್ನು ಹಾಗೂ ಕೋರಿಕೆಗಳನ್ನು ತೀರಿಸುವವನು ಅವನೇ. ಮುಕ್ತಿ ಅಂದ್ರೆ ಈ ಜೀವಿಯ ಪ್ರಯಾಣವಾದ ಮೇಲೆ ತನ್ನಲ್ಲಿ ಲೀನವಾಗಿಸಿಕೊಳ್ಳುವವನು ಅವನೇ ಎಂದರ್ಥ.
ಪ್ರಶಸ್ತ ಚಾರು ವಿಗ್ರಹಂ ಅಂದ್ರೆ ಅದ್ಭುತವಾದ ರೂಪವುಳ್ಳವನು ಎಂದರ್ಥ. ಭಕ್ತವತ್ಸಲಂ ಸ್ಥಿರಂ ಸಮಸ್ತ ಲೋಕ ವಿಗ್ರಹಂ ಅಂದ್ರೆ ಭಕ್ತರ ಮೇಲೆ ವಾತ್ಸಲ್ಯ, ಪ್ರೀತಿ, ಕರುಣೆ ಇರುವವನು ಎಂದರ್ಥ. ಸ್ಥಿರಂ ಅಂದ್ರೆ ಎಟರ್ನಲ್ ಅಂದ್ರೆ ನಿರಂತರ ಇರುವವನು, ನಾಶವಿಲ್ಲದವನು ಎಂದರ್ಥ. ಸಮಸ್ತ ಲೋಕ ವಿಗ್ರಹಂ ಅಂದ್ರೆ ಈ ಸೃಷ್ಟಿಯೆಲ್ಲ ಸೇರಿ ಒಂದು ವಿರಾಟ್ ವಿಗ್ರಹ ರೂಪವನ್ನು ತೆಗೆದುಕೊಂಡ್ರೆ ಅದೇ ಆ ಪರಮೇಶ್ವರನ ಸ್ವರೂಪ kalabhairava ಎಂದರ್ಥ. ನಿಕ್ವಣನ್ ಮನೋಜ್ಞ ಹೇಮ ಕಿಂಕಿಣೀಲ ಸತ್ಕಟಿಂ ಅಂದ್ರೆ ಆನಂದವನ್ನು ಕೊಡುವ ಬಂಗಾರದ ಗೆಜ್ಜೆಗಳನ್ನು ತನ್ನ ಸೊಂಟಕ್ಕೆ ಧರಿಸಿದವನು ಎಂದರ್ಥ. ಆ ಪರಮೇಶ್ವರ ತಾಂಡವ ಮಾಡುತ್ತಿರುವಾಗ ತಾನು ಸೊಂಟದಲ್ಲಿ ಧರಿಸಿದ ಗೆಜ್ಜೆಗಳ ಶಬ್ದದಿಂದ ಸಮಸ್ತ ಜೀವರಾಶಿಗೆ ಆನಂದ ಸಿಗುತ್ತದೆ ಎಂದರ್ಥ. ಕಾಶಿಕಾಪುರಾಧಿನಾಥ ಕಾಲ ಭೈರವಂ ಭಜೆ ಅಂಥ ಆನಂದವನ್ನು ಕೊಡುವ ವಿರಾಟ್ ಸ್ವರೂಪನಾದ ಕಾಲ ಭೈರವನನ್ನು ನಾನು ಭಜಿಸುತ್ತೇನೆ. ಧರ್ಮ ಸೇತು ಪಾಲಕಂ ತ್ವಧರ್ಮ ಮಾರ್ಗನಾಶಕಂ. ಧರ್ಮ ಸೇತು ಅಂದ್ರೆ ಧರ್ಮಕ್ಕೆ ವಾರಧಿಯಾಗಿ ಸಮಸ್ತ ಲೋಕವನ್ನು ನಡೆಸುವವನು ಎಂದರ್ಥ. ತ್ವಧರ್ಮ ಮಾರ್ಗನಾಶಕಂ ಅಂದ್ರೆ ಅಧರ್ಮದ ಹಾದಿಯಲ್ಲಿ ನಡೆಯುವವರನ್ನ ನಾಶ ಮಾಡುವವನು ಎಂದರ್ಥ. ಕರ್ಮ ಪಾಶಮೋಚಕಂ ಸುಶರ್ಮದಾಯಕಂ ವಿಭು. ಕರ್ಮ ಪಾಶಮೋಚಕಂ ಅಂದ್ರೆ ನಾವು ಮಾಡುವ ಕರ್ಮದಿಂದ ನಮಗೆ ಪಾಪ ಪುಣ್ಯಗಳು ಬರುತ್ತದೆ. ಪಾಪ ಪುಣ್ಯಗಳೆಂಬ ಜೀವ ಚಕ್ರದಿಂದ, ಪಾಶದಿಂದ ನಮ್ಮನ್ನು ರಕ್ಷಿಸುವವನು ಎಂದರ್ಥ. ಸುಶರ್ಮದಾಯಕಂ ವಿಭುಂ ಅಂದ್ರೆ ಆತನನ್ನು ನಂಬಿದವರಿಗೆ ಶ್ರೇಯಸ್ಸನ್ನು ಆಯುಷನ್ನು ಕೊಡುವವನು ಎಂದರ್ಥ. ಸ್ವರ್ಣವರ್ಣ ಕೇಶಪಾಶ ಶೋಭಿತಾಂಗ ಮಂಡಲಂ. ಸ್ವರ್ಣವರ್ಣ ಕೇಶ ಅಂದ್ರೆ ಬಂಗಾರದಂತಹ ಕೇಶವನ್ನು, ಜಟೆಯನ್ನುಳ್ಳವನು ಎಂದರ್ಥ. ಶೋಭಿತಾಂಗ ಮಂಡಲಂ ಅಂದ್ರೆ ಅದ್ಭುತವಾದ ಪ್ರಕಾಶವನ್ನು, ತೇಜಸ್ಸನ್ನುಳ್ಳವನು ಅಂತ. ಯಾರು? ಕಾಶಿಕಾಪುರಾಧಿನಾಥ ಕಾಲಭೈರವಂ ಭಜೆ. ಕಾಶಿಪುರದ ಕೊತ್ವಾಲನಾದ ಕಾಲಭೈರವನಿಗೆ ನಮಿಸುತ್ತಿದ್ದೇನೆ, ಪೂಜಿಸುತ್ತಿದ್ದೇನೆ, ಭಜಿಸುತ್ತಿದ್ದೇನೆ ಎಂದರ್ಥ. ರತ್ನಪಾದುಕಾ ಪ್ರಭಾವಿ ರಾಮಪಾದ ಯುಗ್ಮಕಂ ನಿತ್ಯಮದ್ವಿತೀಯಮಿಷ್ಟ ದೈವತಂ ನಿರಂಜನಂ ಮೃತ್ಯು ದರ್ಪನಾಶನಂ ಕರಾಲ ದಂಷ್ಟ್ರಮೋಕ್ಷಣಂ ಕಾಶಿಕಾಪುರಾಧಿನಾಥ ಕಾಲಭೈರವಂ ಭಜೆ. ರತ್ನಪಾದುಕಾ ಪ್ರಭಾವಿ ರಾಮಪಾದ ಯುಗ್ಮಕಂ ಅಂದ್ರೆ ರತ್ನಗಳಿಂದ ಅಲಂಕರಿಸಿದ ಪಾದುಕೆಗಳನ್ನು ಧರಿಸಿ ಅದರ ಕಾಂತಿಯಿಂದ ಧಗಧಗವೆಂದು ಹೊಳೆಯುತ್ತಿರುವವನು ಎಂದರ್ಥ. ನಿತ್ಯಮದ್ವಿತೀಯಮಿಷ್ಟ ದೈವತಂ ನಿರಂಜನಂ. ನಿತ್ಯಂ ಅಂದ್ರೆ ಅಂತ್ಯವಿಲ್ಲದವನು ಎಂದು, ಅದ್ವಿತೀಯಂ ಅಂದ್ರೆ ಇಂತಹವನು ಇನ್ನೊಬ್ಬ ಈ ಸೃಷ್ಟಿಯಲ್ಲೇ ಇಲ್ಲದವನು, ಇಷ್ಟ ದೈವತಂ ಅಂದ್ರೆ ಎಲ್ಲರಿಗೂ ಇಷ್ಟವಾದ ದೈವನು ಎಂದರ್ಥ. ನಿರಂಜನಂ ಅಂದ್ರೆ ಮಚ್ಚೆ ಇಲ್ಲದವನು ಎಂದರ್ಥ. ಮೃತ್ಯು ದರ್ಪನಾಶನಂ ಕರಾಲ ದಂಷ್ಟ್ರ ಮೋಕ್ಷಣಂ ಅಂದ್ರೆ ಮೃತ್ಯುವಿಗೆ ತನ್ನನ್ನು ಯಾರೂ ಗೆಲ್ಲಲಾಗುವುದಿಲ್ಲವೆಂಬ ಒಂದು ದರ್ಪವಿರುತ್ತದೆ, ಆ ದರ್ಪವನ್ನು ನಾಶ ಮಾಡಿದವನು ಅಂದ್ರೆ ಮೃತ್ಯುಂಜಯನು ಎಂದರ್ಥ. ಕರಾಲ ದಂಷ್ಟ್ರ ಮೋಕ್ಷಣಂ ಅಂದ್ರೆ ಮೃತ್ಯುವಂತಹ ಕರಾಳವಾದ ದಂಷ್ಟ್ರ ಅಂದ್ರೆ ಕೋರೆಗಳಿಂದ ನಮ್ಮನ್ನು ಅರ್ಧಾಂತರವಾಗಿ ಬೀಳದೆ ಕಾಪಾಡುವವನು ಎಂದರ್ಥ. ಯಾರು? ಕಾಶಿಕಾಪುರಾಧಿನಾಥ ಕಾಲ ಭೈರವಂ ಭಜೆ. ಅಟ್ಟಹಾಸ ಭಿನ್ನ ಪದ್ಮ ಜಾಂಢಕೋಶ ಸಂತತಿಂ ದೃಷ್ಟಿಪಾತ ನಷ್ಟಪಾಪ ಜಾಲಮುಗ್ರ ಶಾಸನಂ ಅಷ್ಟ ಸಿದ್ಧಿದಾಯಕಂ ಕಪಾಲ ಮಾಲಿಕಾಧರಂ ಕಾಶಿಕಾಪುರಾಧಿನಾಥ ಕಾಲ ಭೈರವಂ ಭಜೆ. ಅಟ್ಟಹಾಸ ಭಿನ್ನ ಪದ್ಮ ಜಾಂಢಕೋಶ ಸಂತತಿಂ. ಅಟ್ಟಹಾಸ ಅಂದ್ರೆ ಜೋರಾಗಿ ನಗುವುದು ಎಂದರ್ಥ. ಭಿನ್ನ ಅಂದ್ರೆ ತುಂಡುಗಳನ್ನಾಗಿಸುವುದು, ಅಂದ್ರೆ ಭಯಂಕರವಾದ ನಗುವಿನಿಂದ ತುಂಡುಗಳನ್ನಾಗಿಸಬಲ್ಲ. ಯಾವುದನ್ನು? ಪದ್ಮಜಾಂಢಕೋಶ ಸಂತತಿ ಅಂದ್ರೆ ಸಮಸ್ತ ಬ್ರಹ್ಮಾಂಡವನ್ನೇ ತನ್ನ ಭಯಂಕರವಾದ ನಗುವಿನಿಂದ ಭಿನ್ನವನ್ನು ಅಂದ್ರೆ ತುಂಡುಗಳನ್ನಾಗಿಸಬಲ್ಲ ಸಮರ್ಥನು ಎಂದರ್ಥ. ದೃಷ್ಟಿಪಾತ ನಷ್ಟಪಾಪ ಜಾಲಮುಗ್ರ ಶಾಸನಂ ಅಂದ್ರೆ ತನ್ನ ದೃಷ್ಟಿಯಿಂದಲೇ ನಮ್ಮ ಸಮಸ್ತ ಪಾಪವನ್ನು ನಾಶ ಮಾಡಬಲ್ಲವನು ಎಂದರ್ಥ. ಅಷ್ಟಸಿದ್ಧಿದಾಯಕಂ ಕಪಾಲ ಮಾಲಿಕಾಧರಂ. ಅಷ್ಟಸಿದ್ಧಿ ಅಂದ್ರೆ ಅಣಿಮ, ಮಹಿಮ, ಲಘಿಮ, ಘರಿಮ, ಪ್ರಾಪ್ತಿ, ಪ್ರಾಕಾಮ್ಯ, ಈಶತ್ವ, ವಶತ್ವ ಎಂಬ ಅಷ್ಟಸಿದ್ಧಿಗಳನ್ನು ತನ್ನ ಆಧೀನದಲ್ಲಿಟ್ಟುಕೊಂಡವನು ಎಂದರ್ಥ. ಕಪಾಲ ಮಾಲಿಕಾಧರಂ ಅಂದ್ರೆ ಕಪಾಲವನ್ನು ಅಂದ್ರೆ ತಲೆ ಬುರುಡೆಯನ್ನು ಮಾಲೆಯಾಗಿ ಧರಿಸಿದವನು. ಯಾರ ಕಪಾಲ? ಬ್ರಹ್ಮ ಕಪಾಲ ಮಾಲೆಯನ್ನು ಧರಿಸಿದವನು ಎಂದರ್ಥ. ಅಂದ್ರೆ ತನ್ನ ಕೊರಳಲ್ಲಿ ಎಷ್ಟು ಬ್ರಹ್ಮ ಕಪಾಲವಿದೆಯೋ ಅಷ್ಟು ಜನ ಬ್ರಹ್ಮರು ಸೃಷ್ಟಿ ಮಾಡಿ ತನ್ನಲ್ಲೇ ಲಯವಾದರು. ಅದಕ್ಕೆ ಆತ ಕಾಶಿಕಾಪುರಾಧಿನಾಥ ಕಾಲ ಭೈರವಂ ಭಜೆ. ಭೂತ ಸಂಗನಾಯಕಂ ವಿಶಾಲ ಕೀರ್ತಿದಾಯಕಂ ಕಾಶಿವಾಸಿ ಲೋಕಪುಣ್ಯ ಪಾಪ ಶೋಧಕಂ ವಿಭುಂ ನೀತಿ ಮಾರ್ಗ ಕೋವಿದಂ ಪುರಾತನಂ ಜಗತ್ಪತಿಂ ಕಾಶಿಕಾಪುರಾಧಿನಾಥ ಕಾಲ ಭೈರವಂ ಭಜೆ. ಭೂತ ಸಂಗನಾಯಕಂ ವಿಶಾಲ ಕೀರ್ತಿದಾಯಕಂ. ಭೂತ ಸಂಗನಾಯಕಂ ಅಂದ್ರೆ ದೆವ್ವಭೂತ ಅಲ್ಲ, ಈ ಬ್ರಹ್ಮಾಂಡದಲ್ಲಿರುವ ಸಮಸ್ತ ಜೀವರಾಶಿಗಳಿಗೆ ತಾನೇ ನಾಯಕನೆಂದು ಅರ್ಥ. ವಿಶಾಲ ಕೀರ್ತಿದಾಯಕಂ ಅಂದ್ರೆ ಈ ಪ್ರಪಂಚವೆಲ್ಲ ಮೆಚ್ಚಿಕೊಳ್ಳುವಷ್ಟು ಯಾರಿಗಾದ್ರೂ ಕೀರ್ತಿ ಬಂದ್ರೆ ಅದು ಈಶ್ವರ ಅನುಗ್ರಹದಿಂದ ಮಾತ್ರ ಸಾಧ್ಯ. ಅಂಥ ಕೀರ್ತಿಯನ್ನು ನಮಗೆ ಪ್ರಸಾದಿಸಬಲ್ಲವನು ಎಂದರ್ಥ. ಈಶ್ವರ ಸ್ವರೂಪನಾದ ಭೈರವನು ಎಂದರ್ಥ. ಕಾಶಿವಾಸಿ ಲೋಕಪುಣ್ಯ ಪಾಪ ಶೋಧಕಂ ವಿಭುಂ. ಕಾಶಿವಾಸಿ ಅಂದ್ರೆ ಕಾಶಿಯನ್ನೇ ತನ್ನ ನಿವಾಸವನ್ನಾಗಿ ಮಾಡಿಕೊಂಡವನು ಎಂದರ್ಥ. ಲೋಕ ಪುಣ್ಯ ಪಾಪ ಶೋಧಕಂ ವಿಭುಂ ಅಂದ್ರೆ ಈ ಜೀವರಾಶಿಗಳ ಪಾಪ ಪುಣ್ಯಗಳನ್ನು ಪರಿಶೀಲಿಸಿ ಅದಕ್ಕೆ ತಕ್ಕ ಫಲ ಕೊಡುವವನು ಎಂದರ್ಥ. ನೀತಿ ಮಾರ್ಗ ಕೋವಿದಂ ಪುರಾತನಂ ಜಗತ್ಪತಿಂ. ನೀತಿ ಮಾರ್ಗ ಕೋವಿದಂ ಅಂದ್ರೆ ನೀತಿ ಮಾರ್ಗವನ್ನು, ಧರ್ಮದ ಮಾರ್ಗವನ್ನು ತಿಳಿದವನು ಹಾಗೂ ಆ ಧರ್ಮ ಮಾರ್ಗದಲ್ಲಿ ನಡೆಯುವವರನ್ನು ರಕ್ಷಿಸುವವನು ಎಂದರ್ಥ. ಪುರಾತನಂ ಜಗತ್ಪತಿಂ. ಪುರಾತನಂ ಅಂದ್ರೆ ಶಿವನ ಮೂಲವನ್ನು, ಹುಟ್ಟನ್ನು ತಿಳಿಸುವವನು ಯಾರು? ಅವನಿಗಿಂತ ಮುಂಚೆ ಇದ್ದವರು ಯಾರು ಅವನ ಹುಟ್ಟನ್ನು ತಿಳಿಸಲು? ಅದಕ್ಕೆ ಆತ ಪುರಾತನಂ. ಜಗತ್ಪತಿಂ ಅಂದ್ರೆ ಈ ಜಗತ್ತಿಗೆಲ್ಲ ಪ್ರಭು ಎಂದರ್ಥ. ಈ ಜಗತ್ತಿಗೆಲ್ಲ ಪ್ರಭು ಯಾರು? ಕಾಶಿಕಾಪುರಾಧಿನಾಥ ಕಾಲಭೈರವಂ ಭಜೆ. ಸ್ನೇಹಿತರೆ, ನಾವು ಕಾಲಭೈರವಾಷ್ಟಕದ ಎಂಟು ಶ್ಲೋಕದ ಅರ್ಥಗಳನ್ನು ತಿಳಿದೆವು. ನಾವು ನಿತ್ಯ ಕಾಲಭೈರವಾಷ್ಟಕವನ್ನು ಪಠಿಸುವುದರಿಂದ ನಮಗೆ ಸಿಗುವ ಫಲಗಳೇನು ಎಂಬುದರ ಬಗ್ಗೆ ಈಗ ತಿಳಿಯೋಣ. ಅದೇ ಕಡೆಯದಾದ ಫಲಶ್ರುತಿ. ಕಾಲಭೈರವಾಷ್ಟಕಂ ಪಠಂತಿ ಯೇ ಮನೋಹರಂ ಜ್ಞಾನ ಮುಕ್ತಿ ಸಾಧನಂ ವಿಚಿತ್ರ ಪುಣ್ಯವರ್ಧನಂ ಶೋಕ ಮೋಹ ಲೋಭ ದೈನ್ಯ ಕೋಪತಾಪನಾಶನಂ ತೇ ಪ್ರಯಂತಿ ಕಾಲಭೈರವಾಂಘ್ರಿ ಸನ್ನಿಧಿಂ ಧ್ರುವಂ. ಯಾರು ಕಾಲಭೈರವಾಷ್ಟಕವನ್ನು ಅದ್ಭುತವೆಂದು ಭಾವಿಸಿ ನಿತ್ಯ ಜಪಿಸುತ್ತಾರೋ ಅಂಥವರಿಗೆ ಜ್ಞಾನ ಮುಕ್ತಿ ಸಾಧನಂ, ಜ್ಞಾನವು ಮುಕ್ತಿಯು ಸಿಗುತ್ತದೆ. ವಿಚಿತ್ರ ಪುಣ್ಯವರ್ಧನಂ, ವಿಶಿಷ್ಟವಾದ ಪುಣ್ಯ ಪ್ರಾಪ್ತಿಯಾಗುತ್ತದೆ. ಶೋಕ, ಮೋಹ, ಲೋಭ, ದೈನ್ಯ, ಕೋಪ, ತಾಪದಂತಹ ಕೆಟ್ಟ ಲಕ್ಷಣಗಳನ್ನು ನಾಶ ಮಾಡುತ್ತದೆ ಕಾಲಭೈರವಾಷ್ಟಕದ ಪಠಣೆ. ಆ ಪರಮೇಶ್ವರನ ನಿರ್ಹೇತುಕ ಕೃಪಾ ಕಟಾಕ್ಷದಿಂದ ಅವನ ಪವಿತ್ರ ಪಾದ ಸನ್ನಿಧಿಗೆ ಸೇರುತ್ತಾರೆ ಎಂದರ್ಥ. ಸ್ನೇಹಿತರೆ, ಇದು ಜಗದ್ಗುರು ಶ್ರೀಮದ್ ಶಂಕರಾಚಾರ್ಯ ವಿರಚಿತ ಕಾಲಭೈರವಾಷ್ಟಕಂ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ಇನ್ಯಾವ ಶ್ಲೋಕದ ಅರ್ಥ ತಿಳಿಯುವ ಹಂಬಲದಲ್ಲಿ ನೀವಿದ್ದೀರಾ ಅಂತ ನಮ್ಮ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಅರುಣಾಚಲ ಶಿವ.